Hi guys, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಮಂಗಳವಾರ ಬೆಳಿಗ್ಗೆ 6 ಗಂಟೆ ಟೈಮ್. ಇವಾಗ ಹಾಸ್ಪಿಟಲ್ಗೆ ಹೋಗ್ಬೇಕು. ಇವತ್ತು ಚೆಕಪ್ ಇದೆ ನಂದು, ಸ್ಕ್ಯಾನಿಂಗ್ ಎಲ್ಲ ಇದೆ. 5th month, 5ನೇ ತಿಂಗಳು ಸ್ಕ್ಯಾನ್ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ರೆಡಿ ಆಗ್ತಾಯಿದ್ದೀನಿ. ಪಾಪನು ಪಾಪ ಬೆಳಗ್ಗೆನೇ ಬೇಗ ಎದ್ದೇಳ್ಸಿದ್ದೀನಿ, ಅವಳು ರೆಡಿ ಆಗ್ತಾ ಇದ್ದಾಳೆ. ಹೆಂಗೋ ಎದ್ದೇಳ್ತಾಳೆ, ಏನು ಹಠ ಮಾಡೋದು ಆ ಥರ ಎಲ್ಲ ಏನು ಮಾಡಲ್ಲ. ನಾನು ಏಳ್ಸಿದ ತಕ್ಷಣ ಎದ್ಬಿಡ್ತಾಳೆ. ಎದ್ದೇಳಿಸಿ ಮುಖ ಎಲ್ಲ ತೊಳಸಿ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ, ಸಾಕ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ತುಂಬ ಅಂದರೆ ತುಂಬ ಚಳಿ ಇದೆ ಇವಾಗ ವೆದರ್ ಅಂತೂ. ಅದು 6 ಗಂಟೆಗಂತೂ ಸಖತ್ ಹಿಮ ಬೀಳ್ತಿರೋ ಥರ ಎಲ್ಲ ಸಖತ್ ಚಳಿ ಇರುತ್ತೆ. ಆಮೇಲೆ ಅದಕ್ಕೋಸ್ಕರ ಅವಳಿಗೆಲ್ಲ ನೀಟಾಗಿ ಕವರ್ ಮಾಡ್ತಾಯಿದ್ದೀನಿ. ಫುಲ್ ಇರೋ ಅಂಥ ಬಟ್ಟೆಗಳನ್ನೇ ಹಾಕ್ತಾಯಿದ್ದೀನಿ. ಫುಲ್ ಕವರೆಲ್ಲ ಆಗಿಬಿಡ್ಬೇಕು ಅವಳಿಗೆ, ಕತ್ತು ಕೈ ಎಲ್ಲ ಫುಲ್ ಕವರ್ ಆಗಬೇಕು, ಆ ರೀತಿ ಹಾಕ್ತಾಯಿದ್ದೀನಿ. ಮತ್ತು ನಾನು ರೆಡಿ ಆಗಬೇಕು. ಫಸ್ಟ್ ಅವಳನ್ನ ರೆಡಿ ಮಾಡಿಬಿಟ್ಟು ಅವ್ರ ಅಪ್ಪನ ಜೊತೆ ಕೂರಿಸ್ಬಿಟ್ಟು ಆಮೇಲೆ ನಾನು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾವು ಎಷ್ಟೇ ಬೇಗ ಹೊರಟ್ರು 6 ಗಂಟೆಗೆ ಎದ್ದಿದ್ದೀವಿ. ಇವಾಗ 6 ಗಂಟೆಗೆ ಎದ್ದು ರೆಡಿಯಾಗಿ ಹೊರಡೋಷ್ಟ್ರಲ್ಲಿ ಒಂದು 7 ಗಂಟೆ ಆಗುತ್ತೆ. 7 ಗಂಟೆಗೆ ಹೊರಟ್ರು ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಬೈಕೆಲ್ಲ ಪಾರ್ಕಿಂಗ್ ಮಾಡಿ ಕೋಟೆಯಿಂದ ಮೈಸೂರಿಗೆ ಹೊರಡೋಕ್ಕೆ ಒಂದು 8 ಗಂಟೆ ಆದರೂ ಆಗುತ್ತೆ. 8 ಗಂಟೆಗೆ 9:30 10 ಗಂಟೆ ಅಷ್ಟರಲ್ಲೆಲ್ಲ ನಾವು ಮೈಸೂರಲ್ಲಿ ಇರ್ತೀವಿ. ಕೆಲವೊಂದು ಟೈಮ್ 9 ಗಂಟೆಗೆ ಇದ್ರೂ ಮೈಸೂರವರು ತುಂಬ ಜನ ಇರ್ತಾರೆ, ಪ್ರೆಗ್ನೆಂಟ್ ಲೇಡೀಸು ಸಖತ್ತು ಜನ ಇರ್ತಾರೆ. ಅವ್ರು ನನಗಿಂತ ಬೇಗ ಬಂದಿರ್ತಾರೆ. ನಾವು ಎಷ್ಟೇ ಬೇಗ ಹೋದ್ರೂ ಒಂದು 10 ಜನನಾದರೂ ಇದ್ದೇ ಇರ್ತಾರೆ. ಒಬ್ಬೊಬ್ಬರನ್ನ ಒಂದೊಂದು ಅರ್ಧ ಅರ್ಧ ಗಂಟೆ ನೋಡ್ತಾರೆ, ಒಬ್ಬೊಬ್ಬರು ಅರ್ಧ ಗಂಟೆ ನೋಡೋದಂದ್ರೆ ಎಷ್ಟೊತ್ತಾಗುತ್ತೆ ಅಲ್ವಾ. 10 ಗಂಟೆಗೆ ಅವ್ರ ಅಪ್ಪನ ಹತ್ರ ಅವಳನ್ನ ಬಿಟ್ಬಿಟ್ಟು ಹೋದರೆ ನಾನು ಮಧ್ಯಾಹ್ನ 2 ಗಂಟೆ 3 ಗಂಟೆ ಆಗುತ್ತೆ ಆಚೆ ಬರೋದು. ಒಳಗಡೆ ಯಾರನ್ನೂ ಕೂಡಲ್ಲ, ಜೆಂಟ್ಸ್ನಂತೂ ಕೂಡೋದೇ ಇಲ್ಲ. ಏನಾದರೂ ಅವಶ್ಯಕತೆ ಇದ್ದರೆ ಅಂಥ ಸಿಚುವೇಷನಲ್ಲಿ ಇದ್ದರೆ ಅವರೇ ಕರೀತಾರೆ. ಹಿಂಗೆ ಯಾರು ಪೇಷಂಟ್ ಇರ್ತಾರೆ ಅವ್ರ ಕಡೆಯವ್ರು ಬನ್ನಿ ಅಂತ ಅವರೇ ಕರೆದು ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಅಷ್ಟೇ ತಿಳ್ಕೊಳಕ್ಕೆ ಕರೀತಾರೆ, ಇಲ್ಲಾಂದರೆ ಒಳಗಡೆನೇ ಬಿಡಲ್ಲ. ಆಮೇಲೆ ಅಲ್ಲಿ ಎ ಯೂನಿಟು ಬಿ ಯೂನಿಟ್ ಅಂತ ಇರುತ್ತೆ ಹಾಸ್ಪಿಟಲಲ್ಲಿ, ಸಿ ತನಕ ಇರುತ್ತೆ, ಎ ಬಿ ಸಿ ಅಂತ. ಅದೇ ವಾರದ ದಿನ ನಮ್ಗೆ ಯಾವ್ಯಾವ ಯೂನಿಟ್ ಇರುತ್ತೆ ಅದೇ ದಿನ ಹೋಗಬೇಕು ನಾವು. ಬೇರೆ ಯೂನಿಟ್ ದಿನ ಹೋದರೆ ನಮ್ಮನ್ನ ಒಳಗಡೆ ಎಂಟ್ರಿನೇ ಮಾಡೋದಿಲ್ಲ. ನಂದು ಬಿ ಯೂನಿಟು, ಅದು ಮಂಗಳವಾರ ಬೀರುತ್ತೆ. ಬಿ ಯೂನಿಟ್ ದಿನವೇ ನಾನು ಹೋಗಬೇಕು, ಅದಕ್ಕೆ ಇವತ್ತು ಹೋಗ್ತಾ ಇರೋದು. ರೆಡಿಯಾಗಿದ್ದಾಯಿತು. ಬಟ್ಟೆಗಳೆಲ್ಲ ಫುಲ್ ಎಲ್ಲ ಟೈಟ್ ಆಗ್ತಾಯಿದೆ, ಸರಿಯಾಗಿ ಯಾವುದೂ ಬಟ್ಟೆಗಳು ಆಗ್ತಾಯಿಲ್ಲ. ಅದಕ್ಕೆ ಯಾವ್ದು ಕಂಫರ್ಟಬಲಾಗಿರುತ್ತೆ ಅದನ್ನೇ ಜಾಸ್ತಿ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಮೆಟರ್ನಿಟಿ ಡ್ರೆಸ್ಗಳನ್ನೆಲ್ಲ ಆರ್ಡರ್ ಮಾಡಬೇಕು. ಇನ್ನೊಂದು ತಿಂಗಳು ಹೋಗಲಿ, ಅಷ್ಟರಲ್ಲೇ ಸ್ವಲ್ಪ ಆಗ್ತಾಯಿದೆ ಅಂಥದ್ದನ್ನು ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ಇವಾಗ ಹೊರಟಿದ್ದೀವಿ. ತುಂಬ ಚಳಿ ಇದೆ ವೆದರ್ ನೋಡಿ ನಿಮಗೇನೆ ತೋರಿಸ್ತೀನಿ. ಎಷ್ಟು ಒಂಥರ ಹಿಮ ಬೀಳೋ ಥರ ಮಂಜು ಮಂಜು ಫುಲ್ಲು ಕಾಣಿಸೋದೇ ಇಲ್ಲ ರೋಡು, ಆ ರೀತಿ ಇರುತ್ತೆ. ನಾವು ಒಂದು 7 ಗಂಟೆಗೆ ಹೊರಟಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. 6 ಗಂಟೆಗಂತೂ ಫುಲ್ಲು ಹಿಮ ಎಲ್ಲ ಮಂಜೆಲ್ಲ ಬೀಳ್ತಾ ಇರುತ್ತೆ. ನೋಡಿ ಹೆಂಗಿದೆ ವೆದರು. ಈ ಚಳೀಲಿ ಪಾಪು ಕರ್ಕೊಂಡು ಹೋಗಬೇಕು, ಏನು ಮಾಡೋಕ್ಕಾಗಲ್ಲ.
ತುಂಬ ದೂರ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಹೊರಡ್ತಾ ಇದ್ದೀವಿ. ಹತ್ರ ಆಗಿದ್ರೆ ಏನೋ ಮಾಡ್ಬೋದಾಗಿತ್ತು. ಮೈಸೂರಾಗಿರೋದ್ರಿಂದ ಅಷ್ಟು ಜನ ರಶ್ಗಳಲ್ಲಿ ನಾವು ಹೋಗಿ ಮತ್ತೆ ವಾಪಸ್ ಬರಬೇಕು ಬೇರೆ. ನಮಗೆ ಕೋಟೆಗೆ ಬಸ್ ಇರಲ್ಲ, ಒಂದು 8 ಗಂಟೆ 7 ಗಂಟೆ ಆದರೆ ನಮಗೆ ನೈಟು ಬಸ್ ಸಿಗಲ್ಲ. ಅದಕ್ಕೆ ನಾವು ಹೋಗಿ ಬೇಗ ತೋರಿಸ್ಕೊಂಡು ಬೇಗ ಮನೆಗೆ ಬರಬೇಕಾಗಿರೋದ್ರಿಂದ ಹೊರಡುವಾಗ ಸ್ವಲ್ಪ ಅಲ್ಲಿ ಬೇಗನೆ ಹೊರಡಬೇಕು. ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿಟ್ಟು ನಮ್ಮ ಮಾವನಿಗೆ ಹೊರಡ್ತಾ ಇದ್ದೀನಿ. ಕೋಟೆಗೆ ಬಂದ್ವಿ. ಇವಾಗ ನೋಡಿ ಜನನೇ ಇಲ್ಲ ಕೋಟೆಯಲ್ಲಿ. ಅಷ್ಟು ಬೆಳಗ್ಗೆ ಬೆಳಗ್ಗೆನೇ ಹೊರಟಿದ್ದೀವಿ ನಾವು. ಸ್ವಲ್ಪನೇ ಜನ ಓಡಾಡ್ತಾ ಇದ್ದಾರೆ, ಇನ್ನೂ ವೆಹಿಕಲ್ಸ್ ಎಲ್ಲ ಜಾಸ್ತಿ ಏನೂ ಓಡಾಡ್ತಾ ಇಲ್ಲ. ಅವರು ಬೈಕ್ನ ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋದರು. ಪಾಪುನ ಎತ್ಕೊಂಡು ನಿಲ್ಸ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮಪ್ಪ ಹೊಂಟೋದ್ರು, ನಾವಿಬ್ಬರೇ ಇಲ್ಲ ಇಲ್ಲ ಅಂತ ತೋರಿಸ್ತಾ ಇದ್ದೆ. ಅವಳಿಗೆ ಗೊತ್ತು, ಯಾವಾಗಲೂ ಅಲ್ಲೇ ಪಾರ್ಕಿಂಗ್ ಮಾಡ್ತಾರಲ್ಲ, ಅಲ್ಲೇ ನಿಲ್ಸ್ಕೊಂಡಿರ್ತೀನಿ, ಗೊತ್ತಾಗುತ್ತೆ ಅವಳಿಗೂ. ಇವಾಗೆಲ್ಲ ತೋರಿಸ್ತಾ ಇದ್ಲು, ಅಪ್ಪ ಅಲ್ಲಿ ಅಲ್ಲಿ ಬತ್ತೈತೆ ಅಪ್ಪ ಅಂತ ತೋರಿಸ್ತಾ ಇದ್ಲು ಕೈಲಿ. ಅದಕ್ಕೆ ಅದನ್ನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಫೋನಲ್ಲಿ. ಅವ್ರ ಪಪ್ಪ ಬರ್ತಾ ಇರೋದನ್ನ ತೋರಿಸ್ತಾ ಇದ್ಲು, ಕಿರ್ಚ್ತಾ ಇದ್ಲು ಅವ್ರ ಪಪ್ಪ ಬರ್ತಾ ಇರೋದು ನೋಡ್ಬಿಟ್ಟು. ಮೈಸೂರಿಗೆ ಬಂದ್ವಿ. ಇವಾಗ ನಾವು ಬರೋಷ್ಟ್ರಲ್ಲಿ ಆಗಲೇ 10 ಗಂಟೆ ಆಗೋಗಿತ್ತು. ತುಂಬ ಸ್ಲೋ ಆಗಿ ಬಂದರು ಬಸ್ಸವರು. ತುಂಬ ಸ್ಲೋ ಆಗಿರೋದ್ರಿಂದ ಇವಾಗ 10 ಗಂಟೆ ಆಗಿದೆ. ಇವಾಗ ಆಟೋದಲ್ಲಿ ಹೊರಡ್ತಾ ಇದ್ದೀವಿ, ಚೆಲುವಾಂಬ ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀವಿ. ಹಾಸ್ಪಿಟಲ್ ಒಳಗಡೆ ಬಂದ್ವಿ. 10:30 10:45 ಆಗಿತ್ತು. ನೋಡಿ ಎಷ್ಟು ಜನ ರಶ್ ಇದ್ದಾರೆ ಅಂದರೆ ಫುಲ್ ತುಂಬ ಹೋಗಿರ್ತಾರೆ ಜನ, ಕೂತ್ಕೊಳ್ಳೋಕ್ಕೆ ಜಾಗನೇ ಇಲ್ಲ ಅಲ್ಲಿ. ಈ ಕಡೆ ಸೈಡಲ್ಲಿ ಕುಣ್ಸಿದ್ದಾರೆ ನಮ್ಮನ್ನ, ಅಷ್ಟು ಜನ ಇರ್ತಾರೆ. ಒಂದು 30-40 ಜನ ಇದ್ದಾರೆ. ನಾನೊಂದು 37 ಆಗಿದ್ದೆ. ಅಷ್ಟು ರಶ್ ಇತ್ತು. ತೋರಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ 4 ಗಂಟೆ 5 ಗಂಟೆ ಆಗೋಗಿತ್ತು. ಮಧ್ಯದಲ್ಲಿ ಎಲ್ಲೂ ವ್ಲಾಗ್ ಮಾಡಲಿಲ್ಲ ನಾನು.
ಹಾಯ್ ಫ್ರೆಂಡ್ಸ್, ಹಾಸ್ಪಿಟಲ್ಗೆಲ್ಲ ಹೋಗ್ಬಿಟ್ಟು ಬಂದ್ವಿ. ತುಂಬ ಲೇಟಾಗಿ ಹೋಗಿತ್ತು, ಅದಕ್ಕೆ ಮಧ್ಯದಲ್ಲಿ ಎಲ್ಲೂ ವ್ಲಾಗ್ ಮಾಡಲಿಲ್ಲ, ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲಿಲ್ಲ. ಪಾಪುನು ಮಲ್ಕೊಂಬಿಟ್ಲು, ಅದಕ್ಕೆ ನಾನು ರೆಸ್ಟ್ ಮಾಡಬೇಕಾಗಿತ್ತು. ತುಂಬ ಹೊತ್ತು ತುಂಬ ರಶ್ ಇತ್ತು ಹಾಸ್ಪಿಟಲಲ್ಲಿ. ನೀವೇ ನೋಡಿದ್ರಿ, ನಾನು ವೀಡಿಯೋ ಹಾಕಿದ್ದೀನಿ ಕ್ಲಿಪ್ಪಿಂಗ್ಸು. ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನಾವು ಎಷ್ಟೇ ಬೇಗ ಹೋದ್ರೂ ಮೈಸೂರವರೇನೇ ಇರ್ತಾರಲ್ಲ, ಅವರು ತುಂಬ ಜನ ಬೇಗ ಬಂದು ಅಲ್ಲೇ ಕುತ್ಕೊಂಡು ಬಿಟ್ಟಿರ್ತಾರೆ. ಆದ್ರೂ ಹೆಂಗೋ ತೋರಿಸ್ಕೊಂಡು ಬಂದ್ವಿ. ಚೆಕಪ್ ಎಲ್ಲ ಆಯಿತು, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು 3 ವೀಕ್ಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಎಲ್ಲ ಆಯಿತು. ಸ್ಕ್ಯಾನಿಂಗ್ ರಿಪೋರ್ಟ್ ನನ್ನ ಕೈಲಿದೆ. ಇಷ್ಟು ಚಿಕ್ಕ ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಿರೋದ್ರಿಂದ ಈ ರೀತಿನೇ ಚಿಕ್ಕ ಚಿಕ್ಕದಾಗಿ ಬರೆದು ಕೊಡ್ತಾರೆ. ಯಾವುದೇ ರೀತಿ ಪಾಪು ಫೋಟೋ ಆಗಲಿ ಆ ಥರ ಸ್ಕ್ಯಾನಿಂಗ್ದೆಲ್ಲ ಏನೂ ಇರಲ್ಲ. ಇಷ್ಟೇ ಇಷ್ಟು ಇದನ್ನೇ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಎಲ್ಲ ನಾರ್ಮಲ್ ಇರೋದ್ರಿಂದ ಏನೇನು ಪಾಯಿಂಟ್ಸ್ ಇದೆ ಅದನ್ನು ನಾನು ಹೇಳ್ತೀನಿ. ಪಾಪುದು ತಲೆ ಕೆಳಗಡೆ ಇದೆಯಾ ಮೇಲ್ಗಡೆ ಇದೆಯಾ ಅದು ಕರೆಕ್ಟಾಗಿ ಇನ್ನೂ ಗೊತ್ತಾಗಿಲ್ಲ, ಚೇಂಜ್ ಆಗ್ತಾ ಇದೆ ಅಂತ ಬರೆದಿದ್ದಾರೆ. ಮತ್ತು ಪ್ಲಾಸೆಂಟ ಬಂದು ಪೋಸ್ಟೀರಿಯಲ್ ಇದೆ, ನಂದು ಪೋಸ್ಟೀರಿಯಲ್ ಪ್ಲಾಸೆಂಟ ಇದೆ. ಮತ್ತು ನೆಕ್ಸ್ಟು 20 ವೀಕ್ಸ್ ಸದ್ಯಕ್ಕೆ ಇವಾಗ ನನಗೆ 20 ವೀಕ್ಸ್ 1 ಡೇ ಆಗಿದೆ. 20 ವೀಕ್ಸ್ 1 ಡೇ. ಮತ್ತು ವೆಯ್ಟ್ ಬಂದು 345 ಗ್ರಾಮ್ ±50 ಅಂತ ಬರೆದಿದ್ದಾರೆ. ನೆಕ್ಸ್ಟು ನನಗೆ 3 ವೀಕ್ಸ್ ಆದಮೇಲೆ ಸ್ಕ್ಯಾನಿಂಗ್ ಬರೋಕ್ಕೆ ಹೇಳಿರೋದು. ಮತ್ತು ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ಮಧ್ಯದಲ್ಲಿ ಏನಾದರೂ ವಾಮಿಟಿಂಗ್ ಜಾಸ್ತಿ ಆಗೋದು ಆ ಥರ ಏನಾದರೂ ಹೊಟ್ಟೆ ನೋವು ಆ ಥರ ಏನಾದರೂ ಇದ್ದರೆ ವೀಕ್ಲಿ ಒಂದ್ಸಲ ಬಂದು ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ಹತ್ರದಲ್ಲಿರೋ ಹಾಸ್ಪಿಟ್ಲಲ್ಲಿ BP ಎಲ್ಲ ಶುಗರ್ ಎಲ್ಲ ಚೆಕ್ ಮಾಡಿಸ್ಕೊತಾ ಇರಿ ವೀಕ್ಲಿ ಒನ್ ಟೈಮ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ 3 ವೀಕ್ಸ್ ಆದಮೇಲೆ ನಾವು ಹೋಗಬೇಕು. ಇಷ್ಟೇ ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಸಿಂಪಲಾಗಿರುತ್ತೆ, ಏನು ಅಷ್ಟಾಗಿ ಎಲ್ಲ ಅವ್ರಿಗೆ ಏನೇನು ಇಂಪಾರ್ಟೆಂಟ್ ಅಂತ ಇರುತ್ತೆ ಅದನ್ನು ಮಾತ್ರ ಬರೆದಿರ್ತಾರೆ. ಅದನ್ನು ಮಾತ್ರ ಅವರು ಡಾಕ್ಟರ್ಸ್ಗಳು ನೋಡ್ಕೊತಾರೆ. FHR ಅಷ್ಟೇ ಗುಡ್ ಅಂತ ಬರೆದಿದ್ದಾರೆ, ಕರೆಕ್ಟಾಗಿ ಮೆನ್ಷನ್ ಮಾಡಿಲ್ಲ ಈ ಸಲ. ಅಷ್ಟೇ ನಂದು ಎಲ್ಲ ನಾರ್ಮಲ್ ಇದೆ. ಅಂದರೆ BPD 4.83 centimetre ಇದೆ, FL ಬಂದು 3.27 cm ಇದೆ, HC ಬಂದು 17.44 cm ಅಂತ ಇದೆ, AC ಬಂದು 15.19 cm ಅಂತ ಇದೆ. ಇದು ಪಾಪುದು ಎಲ್ಲ ಫುಲ್ಲು ಹೆಡ್ಡು ಮತ್ತು ಕಾಲು ತೊಡೆ ಮತ್ತು ಸುತ್ತಳತೆ ಪಾಪು ಎಲ್ಲಿ ಎಷ್ಟಿದೆ ಅದ್ರದ್ದು ಸೆಂಟಿಮೀಟರ್ಗಳನ್ನ ಹಾಕಿರ್ತಾರೆ ಅಷ್ಟೇ. ಟೋಟಲಿ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ 3 ವೀಕ್ಸ್ ಆದಮೇಲೆ ನಾವು ಹಾಸ್ಪಿಟಲ್ಗೆ ಹೋಗಬೇಕು. ಇನ್ನೇನೇ ಅಪ್ಡೇಟ್ಸ್ ಇದ್ರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಏನಾದರೂ ಸ್ಕ್ಯಾನಿಂಗ್ ರಿಪೋರ್ಟ್ ಬಗ್ಗೆ ಏನಾದರೂ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ನಿಮಗೂ ಏನಾದರೂ ಇದೇ ರೀತಿ ಇತ್ತಾ ಏನು ಎಲ್ಲ ಪಾಯಿಂಟ್ಸ್ಗಳು ಪೋಸ್ಟಿರಲ್ಲಿ ಇತ್ತಾ ಆ್ಯಂಟಿರಲ್ಲಿ ಇತ್ತೆಲ್ಲ ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, bye, thank you.